ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನಾವೇನ್ ನೋಡ್ತಾ ಇದೀವಿ ಅಂದ್ರೆ, ಇಲ್ಲಿ ಪ್ರೀವಿಯಸ್ ಕ್ಲಾಸ್ ನಲ್ಲಿ ನಾನು ಈ ಒಂದು ಪರಿವಿಡಿಯಲ್ಲಿ ನೋಡಿದರೆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸದ ವಿಡಿಯೋ ನಾನು ಆಲ್ರೆಡಿ ತೆಗೆದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲಾ ವಿಡಿಯೋ ನೋಡ್ಬೋದು. ನಾವು ಈಗೇನ್ ತಿಳಿತಾ ಇದ್ರೆ ಪದ್ಯ ಭಾಗ ಇದೆಯಲ್ಲ, ಈ ಒಂದು ಪದ್ಯ ಭಾಗದಲ್ಲಿ ಇರ್ತಕ್ಕಂತಹ ಹೇಮಂತ, ಓಕೆನಾ, ಹೇಮಂತ ಪದ್ಯ ಭಾಗದಲ್ಲಿ ಯಾರು ಬರೆದಾರೆ ಇದೊಂದಿಗಿನ ಎಸ್ ವಿ ಪರಮೇಶ್ವರ ಭಟ್ಟ, ಇಲ್ಲಿ ಕಾಣ್ತಾ ಇದ್ದಾರಾ ಅವರೇನೆ. ಓಕೆ, ಹಾಗಾದ್ರೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ವ್ಯಾಕರಣದ ಬಗ್ಗೆ, ಎಲ್ಲದರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಯಾವ ರೀತಿ ನೋಟ್ಸ್ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ನೋಡಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ಪದ್ಯ ಐದು ಅಂತಕ್ಕಂಥ ಬರೀತಾ ಹೋಗಿ, ಹೇಮಂತ ಅಂತಕ್ಕಂಥ ಪದ್ಯದ ಶೀರ್ಷಿಕೆಯಲ್ಲಿ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ, ಈ ಒಂದು ಪದ್ಯದ ಅಭ್ಯಾಸ ಯಾವತ್ತು ಬರ್ತಿರದ ಆ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಅದಾದ ನೇರವಾಗಿ ಅಭ್ಯಾಸಕ್ಕೆ ಹೋಗೋದು ಬೇಡ, ಇಲ್ಲಿ ಕೃತಿಕಾರರ ಪರಿಚಯ ಅಂತಕ್ಕಂಥ ತಿಳಿಬೇಕಾಗುತ್ತೆ. ಇಲ್ಲಿ ಕೃತಿಕಾರರ ಪರಿಚಯ ಚಿಕ್ಕದಾಗಿ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ. ಕವಿ ಯಾರಂದ್ರೆ ಎಸ್ ವಿ ಪರಮೇಶ್ವರ ಭಟ್ಟರು, ಇದು ಕಾಣ್ತಾ ಇದ್ದಾರಾ ಅವರೇನೆ. ಜನನ ಯಾವಾಗ ಆಯ್ತು ಅಂದ್ರೆ ಎಂಟನೇ ಫೆಬ್ರವರಿ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಆಯ್ತು ಅಂತಕ್ಕಂಥ ನೋಡ್ಬೋದು. ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಅಂತಕ್ಕಂಥದ್ದು ಇವರ ಜನ್ಮಸ್ಥಳ. ಕೃತಿಗಳ ಬಗ್ಗೆ ಆದ್ರೆ ಇಂದ್ರಚಾಪ, ರಾಗಿಣಿ, ಸುರಹೊನ್ನೆ, ಉಪ್ಪು ಕಡಲು ಅಂತಕ್ಕಂಥದ್ದು ಈ ಎಲ್ಲ ಕೃತಿಗಳು ನೋಡ್ಬೋದು. ಅದಾದ ನಂತರ ಖ್ಯಾತಿ ಹೊಂದಿದ್ರು ಏನಂತೇಳಿ, ಕನ್ನಡದ ಶ್ರೇಷ್ಠ ಕವಿ, ಅನುವಾದಕ, ಸಾಹಿತ್ಯ ಸೇವಕರೆಂದು ಖ್ಯಾತರಾಗಿದ್ರು ಅಂತಕ್ಕಂಥ ನೋಡ್ಬೋದು. ಆಯ್ಕೆ ಈ ಒಂದು ಹೇಮಂತ ಕವಿತೆಯನ್ನು ಅವರ ಗಗನಚುಕ್ಕಿ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ನಾವು ತಿಳಿಬೋದು. ಓಕೆ ಮಕ್ಕಳೇ, ರೈಟ್. ಅದಾದ ನಂತರ ಏನಿದೆ ನೋಡ್ತೋಣ. ಇಲ್ಲಿ ಅಭ್ಯಾಸ ಅಂತ ಕೊಟ್ಟಿದ್ರೆ ಆ ಕೊಟ್ಟಿರುವ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಏಳು ಪ್ರಶ್ನೆಗಳೇ ಆ ಒಂದು ಉತ್ತರಗಳನ್ನ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ಮಕ್ಕಳೇ, ನೀವು ಕೂಡ ಅಭ್ಯಾಸ ಅಂತ ಬರೀತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರೀರಿ. ಮೊದಲನೇ ಪ್ರಶ್ನೆ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗೆ ಹೇಗಿರುತ್ತದೆ ಅಂತಂದ್ರೆಗಿನ ಉತ್ತರ, ಹೇಮಂತ ರಾಜನು ಯಾವ ರೀತಿ ಪ್ರಶ್ನೆ ಇದೆ ಆ ರೀತಿಯಾಗಿ ಬರೀತಾ ಹೋಗಿ. ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೂವಿಲ್ಲದೆ, ಹಸೂರಿಲ್ಲದೆ, ಚಿಗುರು ಎಲೆಗಳಿಲ್ಲದೆ ಬೋಳಾಗಿರುತ್ತವೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಅದಾಂದ್ರೆ ಎರಡನೇ ಪ್ರಶ್ನೆ ನೋಡಿ, ಮಂಜು ಮುಸುಕನು ಹೊದ್ದು ಮಲಗಿರುವವರಾರು ಅಂತ ಕೇಳಿದ್ರೆ ಯಾರು ಅಂದ್ರೆ ಉತ್ತರ ಮಂಜು ಮುಸುಕನು. ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರೀತಾ ಹೋಗಿ. ಮಂಜು ಮುಸುಕನು ಹೊದ್ದು, ಇಲ್ಲಿ ನೋಡಿ, ಇದು ನೋಡಿ, ಹೊಲಗದ್ದೆಗಳು ಹೊಲಗದ್ದೆಗಳು ಮಲಗಿವೆ ಅಂತಕ್ಕಂಥದ್ದು. ಓಕೆ, ಹೊಲಗದ್ದೆಗಳು ನೆನಪಿಡ್ತಾ ಹೋಗಿ. ಓಕೆ ಮಕ್ಕಳೇ, ಮೂರನೇ ಒಂದು ಪ್ರಶ್ನೆ ನೋಡಿ, ಕಾನನದ ಹಕ್ಕಿ ಏನು ಮಾಡುತ್ತಿದೆ ಅಂತ ಕೇಳಿದ್ರೆ ಉತ್ತರ, ಕಾನನದ ಹಕ್ಕಿಯು ಹಸಿವಿನಿಂದ ಕಣ್ಣೀರು ಸುರಿಸುತ್ತಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ ಮಕ್ಕಳಲ್ಲಿ, ಎತ್ತಲೂ ಕಾಣುತ್ತಿರುವ ದೃಶ್ಯ ಯಾವುದು? ಯಾವ ದೃಶ್ಯ ಕಾಣ್ತಾ ಇದೆ ಅಂದ್ರೆಗಿನ ಉತ್ತರ, ಬಿಳಿಯ ಮಂಜು, ಹಿಮಗಾಳಿ, ನಡುಗುತ್ತಿರುವ ಮೌನವಾದ ಲೋಕ, ಬರಡಾಗಿರುವ ಬನ, ಜಡವಾಗಿರುವ ಜನ, ಮನಸ್ಸು, ಹೀಗೆ ಎತ್ತಲು ಕಾಣುತ್ತಿರುವ ದೃಶ್ಯಗಳು ಅಂತಕೊಂಡು ನೋಡ್ಬೋದು. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡ್ತೋಣ. ಐದನೇ ಪ್ರಶ್ನೆ ನೋಡಿ, ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ ಅಂತ ಕೇಳಿದ್ರೆ ಉತ್ತರ, ಮುಖದ ಪರದೆ ಮೆಲ್ಲ ಮೆಲ್ಲನೆ ಸರಿದು ಮೈ ನೆನೆದು ನಡುಗುತ್ತಾ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹರಿಯುತ್ತಿದೆ ಅಂತಕೊಂಡು ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಆರನೇ ಪ್ರಶ್ನೆ, ಯಾವುದಕ್ಕೆ ತಲೆ ಬಾಗಬೇಕೆಂದು ಕವಿ ಹೇಳುತ್ತಾರೆ ಅಂತಕ್ಕಂಥದ್ದು. ಉತ್ತರ, ಹೇಮಂತ ಋತುವಿನ ಕಠಿಣ ಶಾಸನಕ್ಕೆ ತಲೆ ಬಾಗಬೇಕೆಂದು ಕವಿ ಹೇಳುತ್ತಾರೆ ಅಂತಕೊಂಡು ನೋಡ್ಬೋದು. ಓಕೆ ರೈಟ್, ಅದಾದ ನಂತರ ಏಳನೇ ಒಂದು ಪ್ರಶ್ನೆ ನೋಡಿ, ಜೀವಗಳ ಧರ್ಮ ಯಾವುದು ಅಂತ ಕೇಳಿದ್ರೆ ಉತ್ತರ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮವಾಗಿದೆ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಮುಂದೆ ನೋಡ್ತೋಣ. ಇಲ್ಲಿ ಅಭ್ಯಾಸದಲ್ಲಿ ಆ ಅಂತಕ್ಕಂಥದ್ದಾಯ್ತು. ಈಗ ಏನ್ ನೋಡ್ತಾ ಇದೀವಿ ಅಂದ್ರೆ ಆ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಇವು ನೋಡ್ತೋಣ. ಇಲ್ಲಿ ಆ ಅಂತಕ್ಕಂಥದ್ದು ಬರ್ದು ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು ಅಂತ ಕೇಳಿದ್ರೆ ಓಕೆ, ಉತ್ತರ ನೋಡಿ, ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಮರಗಳಲ್ಲಿ ಚಿಗುರೆಲೆಗಳಿಲ್ಲ, ದುಂಬಿಗಳ ಧನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಸುವಾಸನೆ ತರುವ ಗಾಳಿಯೂ ಇಲ್ಲದ ಸ್ಥಿತಿ ಇತ್ತು ಅಂತಕ್ಕಂಥದ್ದು. ಎರಡನೇ ಒಂದು ಪ್ರಶ್ನೆ ನೋಡಿ, ಹೊಲ ಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು ಅಂತ ಕೇಳಿದ್ರೆ ಉತ್ತರ, ಹೊಲೆ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನ್ನು ಹೊದಿಸಿ ನದಿಗಳು ಹಿಮದಿಂದ ಮೈನೆನೆದು ನಡುಗುತ್ತಾ ಹರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೆಯನ್ನು ಹೊದಿಸುವ ಮೂಲಕ ತಂದಿದ್ದಾನೆ ಅಂತ ನೋಡ್ಬೋದು. ಓಕೆ, ಅದಾದ ನಂತರ ನಿಮ್ಮ ಮಕ್ಕಳೇ ಇಲ್ಲಿ ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಇಲ್ಲಿ ಮೂರನೇ ಪ್ರಶ್ನೆ ಅಂತ ನೋಡಿದಾರೆ ಇಲ್ಲಿ ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ ಅಂತ ಕೇಳಿದರೆ ಉತ್ತರ, ಹೇಮಂತ ಋತುವಿನಲ್ಲಿ ಮರಗಳಲ್ಲಿನ ಎಲೆಗಳು ಹಣ್ಣಾಗಿ ಉದುರುತ್ತಿರುತ್ತವೆ, ಮರಗಳಲ್ಲಿ ಹೂ ಹಸಿರು ಎಲೆಗಳಿಲ್ಲದ ಸ್ಥಿತಿಯನ್ನು ಕಾನನದ ಹಕ್ಕಿ ನೋಡಿ ಕಣ್ಣೀರು ಸುರಿಸುತ್ತಿದೆ ಎಂದು ಕವಿ ಮರಗಳ ಸ್ಥಿತಿಯನ್ನು ವರ್ಣಿಸಿದ್ದಾರೆ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ನಾಲ್ಕನೇ ಪ್ರಶ್ನೆ ನೋಡಿ, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು ಅಂತ ಕೇಳಿದರೆ ಉತ್ತರ, ಹೇಮಂತನ ಕಠಿಣ ಶಾಸನಕ್ಕೆ ತಲೆ ಬಾಗುವುದೇ ಬಾಗುವುದೇ ಸೃಷ್ಟಿಯ ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ.
ಹಾಗೂ ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ. ಈ ಸಂಸಾರವನ್ನು ಅರ್ಥೈಸಿಕೊಂಡು ಬಾಳುವ ಮೂಲಕ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಓಕೆ, ಮುಂದಿನದು ನೋಡ್ತೋಣ. ಇಲ್ಲಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು. ಈಗ ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಒಂದು ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ನಾನು ಉತ್ತರ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ಮಕ್ಕಳೇ, ಈ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀರಿ. ಓಕೆ, ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ ಅಂತ ಕೇಳಿದರೆ. ಓಕೆ, ಉತ್ತರ, ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಮರಗಳಲ್ಲಿ ಚಿಗುರೆಗಳಿಲ್ಲ, ದುಂಬಿಗಳ ಧನಿ ಇಲ್ಲ, ಹಕ್ಕಿಗಳ ಹಾಡಿಲ್ಲ, ಸುವಾಸನೆ ತರುವ ಗಾಳಿಯೂ ಇಲ್ಲದ ಸ್ಥಿತಿ ಇತ್ತು. ಕೆಂಪಾದ ಚಿಗುರೆಲೆಗಳ ರಥವನ್ನೇರಿ ಮರೆಯುತ್ತಿದ್ದಂತಹ ಮರಗಿಡ ಬಳ್ಳಿಗಳು ಇಂದು ಸಪ್ಪೆಯಾಗಿ ಭಾಗ್ಯಹೀನರ ರೀತಿ ಮೌನವಾಗಿ ದೀನರ ಹಾಗೆ ನಿಂತಿವೆ. ಹೊಲ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನ್ನು ಹೊದಿಸಿ ನದಿಗಳು ಹಿಮದಿಂದ ಮೈನೆನೆದು ನಡುಗುತ್ತಾ ಹರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೆಯನ್ನು ಹೊದಿಸುವ ಮೂಲಕ ತಂದಿದ್ದಾನೆ. ಪ್ರಕೃತಿ ಈ ಸಮಯದಲ್ಲಿ ಮೈ ಮುದುರಿ ಕುಂತಾಗ ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ. ಕಾಡಿನ ಹಕ್ಕಿಗಳು ಕಣ್ಣೀರು ಸುರಿಸುತ್ತವೆ. ಹಿಮದ ತಣ್ಣನೆಯ ಸೋನೆಯಲ್ಲಿ ಮಾನವ ಸೆರೆ ಸಿಕ್ಕಿ ಮಾನವ ಸೆರೆ ಸಿಕ್ಕಿ ಒದ್ದಾಡುವ ಸ್ಥಿತಿ ಇದೆ. ಎತ್ತ ನೋಡಿದರೂ ಬೆಳ್ಳನೆಯ ಮಂಜು ಆವರಿಸಿದೆ. ಎಲ್ಲೆಡೆಯೂ ಹಿಮಗಾಳಿ ಬೀಸುತ್ತಾ ಎಲ್ಲ ಕಡೆ ಚಳಿಗೆ ನಡುಗುತ್ತಿರುವ ನೀರವಲೋಕ. ಎಲ್ಲಿ ನೋಡಿದರೂ ಬರಡಾದ ಕಾಡು, ಚೈತನ್ಯವಿಲ್ಲದೆ ಜನ ಇಡೀ ಪ್ರಕೃತಿಯು ಶೂನ್ಯ ಭಾವವನ್ನು ತೋರುತ್ತಿದೆ ಅಂತಕ್ಕಂಥದ್ದು ನೋಡ್ಬೋದು ಮಕ್ಕಳೇ. ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿದ್ದಾರೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ, ಇದು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಬರೀರಿ. ಇದರಲ್ಲಿ ಮೊದಲನೇ ಸಂದರ್ಭ ಯಾವುದನಿಗಿನ ಚಂಗುಡಿಯ ಸಿಂಗರದವರ ವರೂಥಗಳೆನಿಸಿ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ನೋಡಿ, ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ರು ಬರೆದಿರುವ ಗಗನ ಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥ ಬರೀರಿ. ಆ ಸಂದರ್ಭ, ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿ ಜಡತ್ವವನ್ನು ಮೈವೆತ್ತಾಗ ವಸಂತ ಕಾಲದಲ್ಲಿ ಹಸುರುಟ್ಟು ನಿಲ್ಲುವ ಮರಗಿಡಗಳು ಸಂಭ್ರಮ ಕಳೆದುಕೊಂಡು ಬೋಳಾಗಿ ನಿಲ್ಲುವ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ ಅಂತಕ್ಕಂಥ ನೋಡ್ಬೋದು. ಸ್ವಾರಸ್ಯ ಏನಿದೆ ಅಂದ್ರೆ ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ತುಂಬಿದ ಜಡತ್ವವನ್ನು ಇಲ್ಲಿ ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ ಅಂತಕ್ಕಂಥದ್ದು ನೋಡ್ಬೋದು.
ಓಕೆ, ಅದಾದ ನಂತರ ಇಲ್ಲಿ ಎರಡನೇ ಸಂದರ್ಭ ಇದೆ ಅಲ್ಲ, ಎರಡನೇ ಸಂದರ್ಭ ಏನ್ ಕೊಟ್ಟಿದ್ದಾರೆ ನೋಡೋದಾರೆ ಇಲ್ಲಿ ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥ ಬರಿಬೇಕು.
ಸುಯ್ಯಳರ ಸೂಸುತ್ತಿವೆ ನಿನ್ನ ಹಳಿದು ಅಂತಕ್ಕಂಥ. ಇದಕ್ಕೆ ಇಲ್ಲಿ ನೋಡೋದಾದ್ರೆ ಇಲ್ಲಿ ಉತ್ತರ.
ಬರೆದ ನಂತರ ಇಲ್ಲಿ ಸಂದರ್ಭ, ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿ ಮೈ ಮುದುರಿ ಕೂರುತ್ತದೆ. ಮಂಜಿನ ಪದರ ಪ್ರಕೃತಿಯಲ್ಲಿನ ಹೊಲಗದ್ದೆಗಳ ಮೇಲೆ ಹಾಸಿ ಚಳಿಯ ವಾತಾವರಣವನ್ನು ನಿರ್ಮಿಸುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ ಅಂತ ನೋಡ್ಬೋದು. ಸ್ವಾರಸ್ಯ, ಹೇಮಂತ ಋತುವಿನಲ್ಲಿ ಇಡೀ ಪ್ರಕೃತಿಯು ತಟಸ್ಥಾವಸ್ಥೆಗೆ ಜಾರುವ ಸನ್ನಿವೇಶವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ ಅಂತಕ್ಕಂಥ ನೋಡ್ತೇವೆ. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಮೂರನೇ ಒಂದು ಸಂದರ್ಭ ಇದೆ. ಏನ್ ಕೊಟ್ಟಿದ್ದಾರೆ ಅಂತ ನೋಡಿದರೆ ಇಲ್ಲಿ ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ ಅಂತಕ್ಕಂಥದ್ದು. ಉತ್ತರ ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥ ಬಂದ ನಂತರ ಸಂದರ್ಭ, ಹೇಮಂತ ಋತುವಿನಲ್ಲಿ ಮೈ ಕೊರೆಯುವ ಚಳಿ ವೃಕ್ಷ ರಾಶಿಗಳಲ್ಲ ಹಣ್ಣೆಲೆಗಳನ್ನು ಉದುರಿಸಿಕೊಂಡು ಬರಡಾಗಿ ನಿಂತಿರುವ ಸಂದರ್ಭದಲ್ಲಿ ಕಾನನದ ಹಕ್ಕಿಯ ದುಃಖ ಸ್ಥಿತಿಯನ್ನು ಕಂಡ ಕವಿಯು ಈ ಮೇಲಿನ ಮಾತನ್ನು ಹೇಳಿದ್ರು ಅಂತಕ್ಕಂಥದ್ದು. ಸ್ವಾರಸ್ಯ ಏನಿದೆ ಅಂದ್ರೆ, ಬದುಕೆಂಬುದು ಸದಾ ಸಂಭ್ರಮದ ವಸಂತ ಋತುವೇ ಆಗಿರುವುದಿಲ್ಲ, ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ ಎಂಬುದು ಈ ವಾಕ್ಯದ ಸ್ವಾರಸ್ಯಕರವಾಗಿದೆ ಅಥವಾ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಮುಂದೆ ನೋಡ್ತೋಣ. ನಾಲ್ಕನೇ ಸಂದರ್ಭ ನೋಡಿ, ಎತ್ತಲುಂ ನಡುಗುತಿಹ ನೀರವಲೋಕ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಬರಬೇಕಾಗುತ್ತೆ. ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡಿದರೆ, ಅದಾನಂತರ ಇಲ್ಲಿ ಸಂದರ್ಭ ನೋಡ್ಬೇಕಾಗತ್ತೆ. ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿದೆ. ಹರಿಯುವ ನೀರು, ಹಾರುವ ಹಕ್ಕಿ, ಸೂಸುವ ಒಣಹವೆ ಎಲ್ಲವೂ ಧ್ವನಿರಹಿತವಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಎತ್ತಲುಂ ನಡುಗುತಿಹ ನೀರವಲೋಕ ಎಂದು ಕವಿ ಹೇಳಿದ್ದಾರೆ ಅಂತ ನೋಡ್ಬೋದು. ಇಲ್ಲಿ ಸ್ವಾರಸ್ಯ ಹೇಗಿದೆ ಅಂದ್ರೆ ನೋಡೋದ್ರಲ್ಲಿ, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿರುವ ಪ್ರಕೃತಿಯನ್ನು ನೀರವ ಲೋಕಕ್ಕೆ ಹೋಲಿಸಿರುವುದು ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಓಕೆ, ಅದಾದ ನಂತರ ಕೊನೆಯ ಒಂದು ಸಂದರ್ಭ ನೋಡಿ ಮಕ್ಕಳ, ಐದನೇದು, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಬರಬೇಕಾಗುತ್ತೆ. ಪ್ರಸ್ತುತ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ ನೋಡಿ, ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಪ್ರಕೃತಿಯ ಸಹಜ ಧರ್ಮ. ಅದರಂತೆ ಹೇಮಂತನ ಈ ಕಠಿಣ ಶಾಸನಕ್ಕೆ ಎಂದು ಹೇಳುವ ಸಂದರ್ಭದಲ್ಲಿ ಅದಕ್ಕೆ ತಲೆ ಬಾಗುವುದು ಸೃಷ್ಟಿಯ ಮರ್ಮ ಎಂದು ಕವಿ ಹೇಳಿದ್ದಾರೆ ಅಂತ ನೋಡ್ಬೋದು. ಸ್ವಾರಸ್ಯ, ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯ ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುವುದನ್ನು ಇಲ್ಲಿ ಸ್ವಾರಸ್ಯಕರವಾಗಿ ಹೇಳಲಾಗಿದೆ ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಮುಂದಿನ ನೋಡ್ತೋಣ.
ಆ ಅಂತರಲ್ಲಿ ಉ ಅಂತ ಇದೆ. ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತಿದೆ. ಮೊದಲನೇ ನೋಡಿ ಸಿಂಗರ ಅಂತಿದೆ. ಅದಾದ ನಂತರ ಏನ್ ಮಾಡಿದ್ರೆ ಸಿಂಗಾರ ಅಂತ ಮಾಡಿದ್ದಾರೆ. ಇದು ದೀರ್ಘ ಕೊಟ್ಟಿದ್ದಾರೆ ಗಾ ಅಂತಕ್ಕಂಥದ್ದು. ಇಲ್ಲಿ ಮರುತ ಅಂತಿದೆ. ನೀವೇನ್ ಮಾಡ್ಬೋದು ಈಗ ಅಂದ್ರೆ ಇನ್ನ ಮಾರುತ. ಓಕೆ, ದೀರ್ಘ ಕೊಡ್ತಾ ಹೋಗಿ ಮರುತ ಮಾರುತ ಅಂತಕ್ಕಂಥದ್ದು ಸರಿಯಾದಾಗಿರ್ತಕ್ಕಂಥದ್ದು. ಆ ನಂತರ ಮೌನ, ಇದು ಮಾತು ಅಂತಕ್ಕಂಥದ್ದು. ಜಡ ಅಂದ್ರೆಗಿನ ಜಂಗಮ. ಓಕೆ, ಅದ ನಂತರ ಬನ ಅಂದ್ರೆ ವನ ಅಂತೇಳಿ, ಮೊಗ ಅಂದ್ರೆ ಮುಖ ಅಂತಕ್ಕಂಥದ್ದಾಗಿರುತ್ತೆ. ಆ ನಂತರ ನಾಲ್ಕನೇದು ಚಿಗುರೆಲೆ, ಇದು ಲೋಪ ಸಂಧಿದು. ತೆಲೆವಾಗು ಆಗಮ ಸಂಧಿ, ಆಗಮ ಸಂಧಿ. ಅದ ನಂತರ ಐದನೇದು ನೀರವ ಅಂದ್ರೆ ಇದು ಮೌನ ಅಂತಕ್ಕಂಥ, ನೀರವ ಮೌನ ಅಂತಕ್ಕಂಥದ್ದು. ಇಲ್ಲಿ ಕಠಿಣ ಅಂದ್ರೆ ಕಷ್ಟ ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ರೈಟ್, ಇದಾಯ್ತಲ್ಲ. ಇದಾದ ನಂತರ ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಚಟುವಟಿಕೆ ಅಂತ ನೋಡಿದ್ರೆ ಇಲ್ಲಿ ಚಟುವಟಿಕೆ ಆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಮತ್ತು ಕಂಠಪಾಠ ಮಾಡಿರಿ ಅಂತ ಕೇಳಿದರೆ, ಹೌದಾ? ಇಲ್ಲಿ ನೋಡಿ ಹೇಮಂತ ಋತುರಾಜ ಅಂತಿದೆಯಾ, ಅಲ್ಲಿಂದ ಇಲ್ಲಿಗೆ ಮರುತನಿಲ್ಲ ಅಂತಕ್ಕಂಥದ್ದು. ಇಲ್ಲಿ ಪದ್ಯದೊಳಗೆ ಮೊದಲನೇ ಒಂದು ಪ್ಯಾರಾಗ್ರಾಫ್ ಇದೆಯಲ್ಲ, ಇಲ್ಲಿ ನೋಡಿ ಹೇಮಂತ ಋತುರಾಜನೇ ಇಲ್ಲಿಂದ ಇಲ್ಲಿ ಮರುತನಿಲ್ಲ ಅಂತಕ್ಕಂಥ ಇದು ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ಓಕೆ, ಅದಾದ ನಂತರ ಎರಡನೇದು ಏನ್ ಕೊಟ್ಟಿದೆ ನೋಡಿ ಇಲ್ಲಿ ಹೇಮಂತ ನಾಳಿಕೆಯ ಅಂತಿದೆಯಾ, ಅಲ್ಲಿಂದ ಜೀವಗಳ ಧರ್ಮ ಅಂತಕ್ಕಂಥದ್ದು. ಇದೆಲ್ಲಿದೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಮಕ್ಕಳೇ, ಇದು ಇಲ್ಲಿ ನೋಡಿ, ಇಲ್ಲಿ ಕವಿ ಪರಿಚಯ ಇದೆಯಾ, ಕವಿ ಪರಿಚಯ ಮೇಲೆ ಭಾಗ ಕಾಣ್ತಾ ಇದೆ ನಿಮಗೆ ಇಲ್ಲಿ ಹೇಮಂತ ನಾಳಿಕೆಯ ಕಠಿಣ ಇಲ್ಲಿಂದ ಇಲ್ಲಿ ಧರ್ಮದವರೆಗೆ. ಓಕೆನಾ, ಈ ಪ್ಯಾರಾಗ್ರಾಫ್ ಅನ್ನ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಬರೆದ್ಬಿಟ್ಟು ನೀವು ಕಂಠಸ್ಥ ಹಾಕ್ತಾ ಹೋಗಿ. ಓಕೆ ರೈಟ್, ಇಲ್ಲಿ ಮುಂದೆ ಭಾಷೆ ಸೊಬಗಿದೆಯಲ್ಲ ನಿಮ್ಮ ತರಗತಿಯಲ್ಲಿ ಶಿಕ್ಷಕರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಓಕೆ ರೈಟ್, ನಾ ಅಭ್ಯಾಸಗಳೆಲ್ಲ ಪೂರೈಸಿದೆ ನಾನು ತಿಳಿಸ್ಕೊ ತಿಳ್ಕೊಂಡಿದ್ದೀನಿ. ಹಾಗೆ ಎಲ್ಲ ಒಂದು ಅಭ್ಯಾಸದ ವಿವರಣೆ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.